ಎಲ್ರಿಗೂ ನಮಸ್ಕಾರ, ನಾನು ನಯನ. ಕರ್ನಾಟಕ ರಾಜ್ಯ ತೀವ್ರ ಬರ ಪರಿಸ್ಥಿತಿಯನ್ನ ಎದುರಿಸ್ತಾ ಇದೆ. ಕುಡಿಯೋದಕ್ಕೂ ನೀರಿಲ್ಲ, ಅದರಲ್ಲೂ ಬೆಂಗಳೂರಿನಲ್ಲಂತೂ ನೀರಿಗಾಗಿ ಹಾಹಾಕಾರವೇ ಎದ್ದಿದೆ. ಇರೋ ಅಲ್ಪ ಸ್ವಲ್ಪ ನೀರಲ್ಲೇ ಜೀವನ ಸಾಗಿಸಬೇಕಾಗಿರುವಂತಹ ಪರಿಸ್ಥಿತಿ ಬಂದೊದಗಿದೆ. ಇನ್ನು ಈ ನೀರು ಕುಡಿಯೋದಕ್ಕೂ ಕೂಡ ಜನ ಹೆದರುಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆ ಕಾರಣ ಕಾಲರ ಭೀತಿ. ಎಸ್, ಬೆಂಗಳೂರಿನಲ್ಲಿ ಈಗ ಕಾಲರ ಆತಂಕ ಶುರುವಾಗಿದೆ. ಅದರಲ್ಲೂ ಮಹಿಳಾ ವಸತಿ ನಿಲಯಗಳಲ್ಲಿ ವಾಸಿಸ್ತಾ ಇರುವಂತಹ ವಿದ್ಯಾರ್ಥಿಗಳಲ್ಲಿ ಕಾಲರ ಸೋಂಕು ದೃಢಪಟ್ಟಿದೆ. ಹಾಗಾದ್ರೆ ಈ ಕಾಲರ ಅಂದ್ರೆ ಏನು? ಬೆಂಗಳೂರಿನಲ್ಲಿ ಇದು ಕಾಣಿಸ್ಕೊಂಡಿದ್ದು ಹೇಗೆ? ಈ ಬಗ್ಗೆ ಸರ್ಕಾರದ ಕ್ರಮ ಏನು? ಈ ಕುರಿತ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಬೆಂಗಳೂರು ಒಂದ್ ರೀತಿ ಆಲದ ಮರ ಇದ್ದಂತೆ. ಉದ್ಯೋಗ, ಶಿಕ್ಷಣ, ಜೀವನ ಅರಸಿ ಬರುವವರಿಗೆ ಆಶ್ರಯ ಒದಗಿಸುವ ತಾಣ. ಇನ್ನು ಬೆಂಗಳೂರು ಅಂದಾಗ ಅವಕಾಶಗಳು ಎಷ್ಟಿದೆಯೋ ಅಷ್ಟೇ ಸಮಸ್ಯೆಗಳ ಸರಮಾಲೆ ಕೂಡ ಇದೆ. ಟ್ರಾಫಿಕ್ ಜಂಜಾಟ, ತೀವ್ರ ಜನಸಂದಣಿ, ದುಬಾರಿ ಜೀವನ, ಹೀಗೆ ಅನೇಕ ಸಮಸ್ಯೆಗಳು ಬೆಂಗಳೂರಿನಲ್ಲಿ ಕಾಣಸಿಗ್ತವೆ. ಅದರ ಜೊತೆಗೆ ಆಗಾಗ ಜನರನ್ನ ಕಾಡುವಂತದ್ದು ಕಾಯಿಲೆಗಳು. ಈಗ ಬೆಂಗಳೂರಿನಲ್ಲಿ ಸದ್ಯದ ಮಟ್ಟಿಗೆ ಕಾಡ್ತಾ ಇರುವಂತದ್ದು ಕಾಲರ. ಎಸ್, ಸದ್ಯ ಬೆಂಗಳೂರಿನಲ್ಲಿ ಕಾಲರ ಭೀತಿ ಆವರಿಸಿದೆ. ರಾಜ್ಯದ ಇತರ ಭಾಗದಲ್ಲೂ ಪ್ರಕರಣಗಳು ವರದಿಯಾಗಿವೆ. ಬೆಂಗಳೂರಿನಲ್ಲಿ ಅದರಲ್ಲೂ ಮಹಿಳಾ ವಸತಿ ನಿಲಯದಲ್ಲಿರುವ ವಿದ್ಯಾರ್ಥಿನಿಯರಲ್ಲಿ ಸೋಂಕು ದೃಢಪಟ್ಟಿದೆ. ಬೆಂಗಳೂರು ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆಯ ನಲವತ್ತೇಳು ವಿದ್ಯಾರ್ಥಿನಿಯರು ತೀವ್ರ ಅತಿಸಾರ ಭೇದಿ ಸಮಸ್ಯೆಯಿಂದ ಅಸ್ವಸ್ಥರಾಗಿದ್ರು. ತಕ್ಷಣ ಅವರನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಿಸಲಾಯಿತು. ಆಗ ಅದರಲ್ಲಿ ಇಬ್ಬರು ವಿದ್ಯಾರ್ಥಿನಿಯರಿಗೆ ಕಾಲರ ಸೋಂಕು ದೃಢಪಟ್ಟಿದೆ. ಈ ಹಿನ್ನೆಲೆ ತೀವ್ರ ನೀರಿನ ಅಭಾವ ಎದುರಿಸ್ತಾ ಇರುವ ಬೆಂಗಳೂರು ಮಹಾನಗರದ ನಾಗರಿಕರಲ್ಲಿ ಹೊಸದಾಗಿ ಕಾಲರ ಹರಡುವ ಭೀತಿ ಶುರುವಾಗಿದೆ. ಅಷ್ಟಕ್ಕೂ ಈ ಕಾಲರ ಅಂದ್ರೆ ಏನು, ಇದು ಹೇಗೆ ಹರಡುತ್ತೆ ಅನ್ನೋದನ್ನ ಕ್ವಿಕ್ ಆಗಿ ನೋಡ್ಕೊಂಡ್ ಬರೋಣ. ಕಾಲರ ಅನ್ನೋದು ಒಂದು ಕರುಳಿನ ಸೋಂಕಾಗಿದ್ದು ಇದು ಬ್ಯಾಕ್ಟೀರಿಯಾದಿಂದ ಹರಡುತ್ತೆ. ಅದು ವಿಬ್ರಿಯಾ ಕಾಲರೆ ಅನ್ನುವಂತ ಬ್ಯಾಕ್ಟೀರಿಯಾ ಒಳಗೊಂಡಿರುವ ಕಲುಷಿತ ನೀರು ಮತ್ತು ಆಹಾರದಿಂದ ಬರುತ್ತೆ. ಈ ಬ್ಯಾಕ್ಟೀರಿಯಾ ವ್ಯಕ್ತಿಯ ದೇಹಕ್ಕೆ ಸೇರಿದ ಹನ್ನೆರಡು ಗಂಟೆಯಿಂದ ಐದು ದಿನಗಳವರೆಗೂ ತನ್ನ ರೋಗ ಲಕ್ಷಣ ತೋರಿಸುವುದಕ್ಕೆ ಸಮಯ ಬೇಕಾಗುತ್ತೆ. ಇನ್ನು ಕಾಲರ ಸಮುದ್ರದಲ್ಲಿ ಸಿಗುವ ಏಡಿ ಸಿಗಡಿಗಳನ್ನ ಸೇವಿಸೋದ್ರಿಂದ ಕೂಡ ಬರುವ ಸಾಧ್ಯತೆ ಇದೆ. ಇನ್ನು ಕಾಲರ ಬಂದಾಗ ಸಾಮಾನ್ಯವಾಗಿ ತೀವ್ರವಾದಂತಹ ಮೈಕೈ ನೋವು, ವಾಂತಿ, ನಿರ್ಜಲೀಕರಣ, ಸುಸ್ತು, ಸುಕ್ಕುಗಟ್ಟಿದ ಚರ್ಮ, ವಿಪರೀತ ಬಾಯಾರಿಕೆ, ಕಡಿಮೆ ರಕ್ತದೊತ್ತಡ ಸೇರಿದಂತೆ ಹಲವಾರು ರೋಗ ಲಕ್ಷಣಗಳು ಕಂಡುಬರುತ್ತೆ. ಇನ್ನು ಮಕ್ಕಳಲ್ಲಿ ಆದ್ರೆ ತೀವ್ರ ಸುಸ್ತು, ಪ್ರಜ್ಞಾಹೀನತೆ, ಇನ್ನು ರೋಗ ಉಲ್ಬಣಗೊಂಡ್ರೆ ಕೋಮಕ್ಕೆ ಹೋಗುವ ಸಾಧ್ಯತೆ ಕೂಡ ಇರುತ್ತೆ. ಸದ್ಯ ಬೆಂಗಳೂರು ಸೇರಿದಂತೆ ಹಲವಾರು ಜಿಲ್ಲೆಗಳಲ್ಲಿ ಕಾಲರ ರೋಗ ಲಕ್ಷಣಗಳು ಹೆಚ್ಚಾಗಿ ಕಂಡು ಬರ್ತಾ ಇದ್ದು ಸೋಂಕಿತ ಪ್ರಕರಣಗಳ ಸಂಖ್ಯೆಯು ಜಾಸ್ತಿ ಆಗ್ತಾ ಇದೆ. ಒಂದ್ ವೇಳೆ ಈ ರೋಗ ಬಂದಾಗ ನಿರ್ಲಕ್ಷ್ಯ ಮಾಡಿದ್ರೆ ಸಾವು ಕಟ್ಟಿಟ್ಟ ಬುತ್ತಿ. ಕಾಲರ ತಡೆಗಟ್ಟೋದಕ್ಕೆ ಅಂತಾನೆ ಲಸಿಕೆ ಇದೆ. ಕಾಲರ ರೋಗ ಕಂಡು ಬರುವ ಪ್ರದೇಶದ ವಾಸಿಗಳಿಗೆ ಈ ಲಸಿಕೆಯನ್ನು ಕೊಡೋದು ಸೂಕ್ತ.
ಇನ್ನು ರೋಗ ಲಕ್ಷಣ ಕಂಡು ಬಂದಾಗ ಶೀಘ್ರ ವೈದ್ಯರನ್ನ ಭೇಟಿ ಮಾಡಿ ಚಿಕಿತ್ಸೆ ಪಡೆಯೋದು ಕೂಡ ಉತ್ತಮ. ಆಗ್ಲೇ ಹೇಳಿದ ಹಾಗೆ ಕಾಲರ ಬಂದಾಗ ತೀವ್ರ ನಿರ್ಜಲೀಕರಣ ಉಂಟಾಗುತ್ತೆ. ಹಾಗಾಗಿ ವೈದ್ಯರ ಬಳಿ ತೆರಳಿ ಹೈಡ್ರೇಟ್ ಆಗೋದು ಇದಕ್ಕೆ ನೀಡಬೇಕಾಗಿರುವಂತಹ ಮೊದಲ ಚಿಕಿತ್ಸೆಯಾಗಿದೆ. ಇನ್ನು ಕಾಲರದಿಂದ ಮನುಷ್ಯನ ದೇಹದಲ್ಲಿ ಹೆಚ್ಚಿನ ಪ್ರಮಾಣದ ನೀರಿನ ಅಂಶ ಇಲ್ಲದಂತಾಗುತ್ತೆ. ವಿಪರೀತ ವಾಂತಿ ಮತ್ತು ಬೇದಿಯ ಲಕ್ಷಣಗಳಿಂದಾಗಿ ಮನುಷ್ಯನ ದೇಹದಿಂದ ಸಾಕಷ್ಟು ಪ್ರಮಾಣದ ನೀರಿನ ಅಂಶ ಮತ್ತು ಎಲೆಕ್ಟ್ರೋಲೈಟ್ಗಳು ಹೊರಬಂದು ತಕ್ಷಣ ವೈದ್ಯರ ಚಿಕಿತ್ಸೆ ಮುಖಾಂತರ ಅವುಗಳನ್ನ ಬದಲಿಸದಿದ್ದರೆ ಜನರು ಕೆಲವೇ ಗಂಟೆಗಳಲ್ಲಿ ಸಾವನ್ನಪ್ಪುತ್ತಾರೆ. ರಕ್ತದಲ್ಲಿನ ಸಕ್ಕರೆ ಪ್ರಮಾಣ ಕೂಡ ತೀರಾ ಕಡಿಮೆಯಾಗುತ್ತೆ. ಜ್ವರ ಮತ್ತು ಚಳಿ ಎದುರಾಗುತ್ತೆ. ಉಸಿರಾಟದ ಪ್ರಕ್ರಿಯೆಯೇ ಬದಲಾಗುತ್ತೆ. ಮಾನಸಿಕ ಸ್ಥಿತಿ ಅಸಮತೋಲನಗೊಳ್ಳುತ್ತೆ. ದೇಹದ ಯಾವುದಾದರೂ ಭಾಗದ ಚರ್ಮವನ್ನ ಹಿಡಿದು ಎಳೆದಾಗ ತಕ್ಷಣ ಮತ್ತೆ ಅದು ಸಹಜ ಸ್ಥಿತಿಗೆ ಹೋಗೋದಿಲ್ಲ. ಮೂತ್ರಪಿಂಡಗಳ ಹಾನಿ, ಪ್ರಜ್ಞೆ ತಪ್ಪೋದು, ಮಾನಸಿಕ ಆಘಾತ ಎದುರಾಗೋದು, ಕೋಮ ಪರಿಸ್ಥಿತಿಗೆ ಹೋಗೋದು, ಕೊನೆಗೆ ಸಾವು ಸಂಭವಿಸುವುದು ನಿಮ್ಗೆ ಕಾಲರ ರೋಗದ ಗುಣಲಕ್ಷಣಗಳು. ಈ ಲಕ್ಷಣಗಳು ಯಾರೆಲ್ಲಾದ್ರೂ ಕಂಡು ಬಂದ್ರೆ ಮೊದಲು ನೀವು ವೈದ್ಯರನ್ನ ಭೇಟಿ ಮಾಡಿ ಎದುರಾಗ್ತಾ ಇರುವಂತಹ ರೋಗ ಲಕ್ಷಣಗಳನ್ನ ವಿವರಿಸಿ ಸಲಹೆ ಮತ್ತು ಚಿಕಿತ್ಸೆಗಳನ್ನ ಪಡೆಯೋದನ್ನ ಮರೀಲೇಬೇಡಿ. ವೈದ್ಯರು ನಿಮ್ಮ ಮಲದ ಮಾದರಿಯನ್ನ ಪರೀಕ್ಷೆಗೆ ಒಳಪಡಿಸಿ ಕಾಲರ ಬ್ಯಾಕ್ಟೀರಿಯಾ ಇದೆಯಾ ಅಥವಾ ಇಲ್ವೇ ಅನ್ನೋದನ್ನ ನಿರ್ದಿಷ್ಟವಾಗಿ ತಿಳಿಸ್ತಾರೆ. ಇನ್ನು ಒಂದಿಷ್ಟು ಮನೆ ಮದ್ದುಗಳನ್ನ ಕೂಡ ಪಾಲಿಸಿ. ಬಿಸಿಲಿನ ಝಳ ಜಾಸ್ತಿ ಇದೆ ಅಂತ ಎಲ್ ಬೇಕಲ್ಲಿ ಹೋಗಿ ನೀರನ್ನ ಕುಡಿಯೋದಕ್ಕೆ ಮುಂದಾಗಬೇಡಿ. ನೀರನ್ನ ಕಾಯಿಸಿ ಆರಿಸಿ ಕುಡಿಬೇಕು. ಸುತ್ತಲಿನ ಪರಿಸರವನ್ನ ಸ್ವಚ್ಛವಾಗಿಟ್ಕೊಳ್ಬೇಕು. ಹಣ್ಣು ಮತ್ತು ಹಸಿ ತರಕಾರಿಯನ್ನ ತೊಳೆದು ಸೇವಿಸಬೇಕು. ವಾಂತಿ ಅಥವಾ ಬೇದಿ ಕಾಣಿಸ್ಕೊಂಡ ಕೂಡಲೇ ವೈದ್ಯರನ್ನ ಸಂಪರ್ಕಿಸೋದನ್ನ ಮರಿಬೇಡಿ. ಮುಂಜಾಗೃತಿಯೇ ಈ ಮಾರಿಯನ್ನ ತಡೆಗಟ್ಟೋದಕ್ಕೆ ಇರುವಂತ ಮದ್ದು. ಮೊದಲೇ ಬೇಸಿಗೆ ಬೇರೆ ಇದೆ, ಎಲ್ಲೆಂದ್ರಲ್ಲಿ ನೀರು ಕುಡಿದು ಕ್ಲೀನ್ ಇಲ್ಲದ ಕಡೆ ಆಹಾರ ಸೇವಿಸಿ ಮಹಾಮಾರಿಗೆ ಆಹ್ವಾನವನ್ನ ನೀಡೋದು ನಿಮ್ಮ ಮುನ್ನೆಚ್ಚರಿಕೆಯಲ್ಲಿ ನೀವಿದ್ರೆ ಅದೇ ಈ ರೋಗವನ್ನ ತಡೆಗಟ್ಟೋದಕ್ಕೆ ಇರುವಂತ ಮೊದಲ ಮದ್ದು. ಅದೇ ನಮ್ಮ ಸಲಹೆ ಕೂಡ.